ಹೃದ್ರೋಗ ಹೊಂದಿರುವ ಮಕ್ಕಳಿಗೆ ಉಚಿತ ಸಮಾಲೋಚನೆ ಮತ್ತು ಪರೀಕ್ಷೆಗಳನ್ನು ನೀಡುವ ಒಂದು ದಿನದ ಮಕ್ಕಳ ಹೃದ್ರೋಗ ಚಿಕಿತ್ಸಾ ಶಿಬಿರವು ಜನವರಿ 16ರಂದು ಮಂಗಳೂರಿನ ಎ.ಜೆ ಆಸ್ಪತ್ರೆಯಲ್ಲಿ ನಡೆಯಲಿದೆ ಎಂದು ಮಕ್ಕಳ ಹೃದ್ರೋಗ ತಜ್ಞ ಡಾಕ್ಟರ್ ಪ್ರೇಮ್ ಆಳ್ವ ಮಾಹಿತಿಯನ್ನು ನೀಡಿದ್ದಾರೆ. ಇವರು ಮಂಗಳೂರಿನಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿ, ಅನೇಕ ಪೋಷಕರಿಗೆ ಹೃದಯಕ್ಕೆ ಸಂಬಂಧಿಸಿದ ಅಗತ್ಯ ಚಿಕಿತ್ಸಾ ವಿಧಾನಗಳ ಬಗ್ಗೆ ತಿಳಿದಿಲ್ಲ. 100 ಮಕ್ಕಳಲ್ಲಿ ಒಬ್ಬರು ಹೃದಯ ಸಮಸ್ಯೆಗಳನ್ನು ಎದುರಿಸುತ್ತಾರೆ. ಹಣಕಾಸಿನ ತೊಂದರೆ, ಹೆಚ್ಚಿನ ವೆಚ್ಚದ ಕಾರಣದಿಂದ ವೈದ್ಯಕೀಯ ಸೌಲಭ್ಯ ಪಡೆಯುವುದನ್ನು ತಡೆಯುತ್ತದೆ ಎಂದು ಬೆಳಗ್ಗೆ 9 ಗಂಟೆಯಿಂದ ಮಧ್ಯಾಹ್ನ 3 ಗಂಟೆಯವರೆಗೆ ನಡೆಯುವ ಶಿಬಿರದಲ್ಲಿ ಮಕ್ಕಳಿಗೆ ಉಚಿತ ಸಮಾಲೋಚನೆ, ಹೃದಯ ಸ್ಕ್ಯಾನ್ ಮತ್ತು ಎಕೋಕಾರ್ಡಿಯೋಗ್ರಾಮ್ ನೀಡಲಾಗುತ್ತದೆ. ಶಸ್ತ್ರಚಿಕಿತ್ಸೆಯ ಅಗತ್ಯವಿರುವ ಪ್ರಕರಣಗಳಿಗೆ ಬಿಪಿಎಲ್ ಕಾರ್ಡ್ ಹೊಂದಿರುವ ಮಕ್ಕಳು ಆಯುಷ್ಮಾನ್ ಭಾರತ್ ಯೋಜನೆಯಡಿ ಉಚಿತವಾಗಿ ಚಿಕಿತ್ಸೆ ಪಡೆಯಬಹುದು ಎಂದು ಅವರು ಹೇಳಿದರು. ಮಕ್ಕಳಲ್ಲಿ ಹೃದಯದ ತೊಂದರೆ, ಆಗಾಗ ಕಂಡುಬರುವ ಉಸಿರಾಟ ತೊಂದರೆ, ಮಕ್ಕಳು ಅಳುವಾಗ ಮೈ ನೀಲಿಗಟ್ಟುವುದು ಮೊದಲಾದ ಆರೋಗ್ಯ ಸಮಸ್ಯೆಗಳಿಗೆ ಪರಿಹಾರ ಈ ಶಿಬಿರದ ಮೂಲಕ ಪಡೆಯಬಹುದಾಗಿದೆ ಎಂದು ಹೇಳಿದ್ದಾರೆ. ಇನ್ನು ಈ ಸುದ್ದಿಗೋಷ್ಠಿಯಲ್ಲಿ ಸಹಾಯಕ ವ್ಯವಸ್ಥಾಪಕ ಕಾರ್ಪೊರೇಟರ್ ರಿಲೇಷನ್ ಮತ್ತು ವ್ಯವಹಾರ ಅಭಿವೃದ್ಧಿ ಪ್ರೀತಂ ವಾಸ್ ಉಪಸ್ಥಿತರಿದ್ದರು.
ಕ್ಯಾಂಪ್ ಕಂಡಕ್ಟ್ ಮಾಡ್ತಾ ಇದ್ದೇವೆ ಆನ್ ಜನವರಿ 16th ಬೆಳಿಗ್ಗೆ 9 ಗಂಟೆಯಿಂದ 3 ಗಂಟೆವರೆ. Location AJ Hospital, Pediatric Cardiology Department, Kuntikana. ಈಗ ಈ ಕ್ಯಾಂಪಲ್ಲಿ ಬರುವ ಮಕ್ಕಳಿಗೆ ಎಲ್ಲರಿಗೂ ಹಾರ್ಟ್ ತೊಂದರೆ ಇದ್ದ ಮಕ್ಕಳಿಗೆ ಫ್ರೀ ಕನ್ಸಲ್ಟೇಷನ್ ಮತ್ತು free heart scan. Heart scan ಅಂದರೆ ಎಕೋಕಾರ್ಡಿಯೋಗ್ರಫಿ ಮತ್ತು ECG ಏನಾದ್ರು ಬೇಕಿದ್ರೆ ನಾವು ಮಾಡಿಸ್ತೇವೆ. ಈ ಮಕ್ಕಳಲ್ಲಿ ಯಾರಿಗಾದರೆ ಹಾರ್ಟ್ ಸರ್ಜರಿ ಬೇಕಿದ್ದರೆ ಅವರಿಗೆ BPL card ಇದ್ದರೆ ಕಾರ್ಡ್ ಮುಖಾಂತರ ಆಯುಷ್ಮಾನ್ ಭಾರತ್ ಸ್ಕೀಮಲ್ಲಿ ಫ್ರೀಯಾಗಿ ಟ್ರೀಟ್ಮೆಂಟ್ ಮಾಡ್ತಾ ಇದ್ದೇವೆ. Children requiring surgery, we see every week, we see almost 2 to 3 children requiring surgery for congenital heart disease. ಈಗ ಟ್ರೀಟ್ಮೆಂಟಲ್ಲಿ ಇನ್ನೂ ಬೇರೆ ಬೇರೆ ರೀತಿ ಇದೆ. ಈಗ ಮಕ್ಕಳಿಗೆ ಹಾರ್ಟ್ ತೊಂದರೆ ಇದ್ದರೆ, ಹಾರ್ಟ್ ತೊಂದರೆ ಇದ್ದ ಕಂಡಿಡಿದ ತಕ್ಷಣ ಅದಕ್ಕೆ ಸರ್ಜರಿ ಮಾಡಬೇಕಂತ ಏನಿಲ್ಲ. ಕೆಲವು ಹಾರ್ಟ್ ಪ್ರಾಬ್ಲಮ್ಸ್ ತನ್ನಷ್ಟಕ್ಕೆ ಸರಿ ಆಗ್ತದೆ. ಕೆಲವು ಹಾರ್ಟ್ ಪ್ರಾಬ್ಲಮ್ಸ್ ಮದ್ದಲ್ಲಿ ಸರಿ, ಮೆಡಿಸಿನಲ್ಲಿ ಸರಿ ಮಾಡ್ಬೋದು. ಕೆಲವು ಹಾರ್ಟ್ ಪ್ರಾಬ್ಲಮ್ಗೆ ಸರ್ಜರಿ ಬೇಕಾಗ್ತದೆ. ಅದು ಸಹ ಕೆಲವು ಮಕ್ಕಳಿಗೆ ಓಪನ್ ಹಾರ್ಟ್ ಸರ್ಜರಿ ಅಂತ ಏನಿಲ್ಲ, ಸರ್ಜರಿ ಇಲ್ಲದೆ. ಈಗ ನೋಡಿ, ದೊಡ್ಡವರಿಗೆ ಆ್ಯಂಜಿಯೋಗ್ರಾಮ್ ಮಾಡ್ತಾರಲ್ಲ, ಕಾಲಿನ ನರೆಯಿಂದ ನಾವು ಕಥೀಟರ್ ಹಾಕಿ, ಅದೇ ಥರ ಮಕ್ಕಳಿಗೂ ಸಹ ಸರ್ಜರಿ, ಓಪನ್ ಸರ್ಜರಿ ಇಲ್ಲದೆ ನಾವು AJ ಹಾಸ್ಪಿಟ್ಲಲ್ಲಿ ಟ್ರೀಟ್ಮೆಂಟ್ ಮಾಡ್ತಾ ಇದ್ದೇವೆ. ಅದು ಹೇಗೆ ಅಂದರೆ, ಮಗುಗೆ ಅನಸ್ತೀಷಿಯಾ ಕೊಟ್ಟು ಕಾಲಿನ ನರೆಯಿಂದ ನಾವು ಕೆಥೀಟರ್ ಹಾಕ್ತೇವೆ. ಅದನ್ನು ನಾವು ಉದಾಹರಣಕ್ಕೆ ಕೆಲವು ಒಂದು ಮಗುಗೆ ಹಾರ್ಟಲ್ಲಿ ಹೋಲ್ ಇದೆ. ಆ ಹೋಲನ್ನು ಸರ್ಜರಿ ಇಲ್ಲದೆ ನಾವು ಹೇಳಿದಾಗೆ ಆ್ಯಂಜಿಯೋಗ್ರಾಮ್ ಮುಖಾಂತರ ಅದನ್ನು ಬಂದ್ ಮಾಡು, ಬಟನ್ ಹಾಕಿ ಬಂದ್ ಮಾಡ್ಬೋದು. ಕೆಲವು ಮಕ್ಕಳಿಗೆ ಸರ್ಜರಿ ಸಹ ಬೇಕಾಗ್ತದೆ. ಅದು ಓಪನ್ ಹಾರ್ಟ್ ಸರ್ಜರಿ ಸಹ ಮಾಡಬೇಕು.